ಮನೆಯಲ್ಲಿನ ಮನಸ್ತಾಪ ಮರೆತು ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಒಂದೊಂದ್ ಕಡೆ ಸೇರ್ತಾರೆ, ಒಂದು ಆಗ್ತಾ ಇದ್ದಾರೆ. ಸೊ ಇತ್ತೀಚೆಗೆ ನೀವು ನಮ್ರತಾ ಮತ್ತೆ ಸಂಗೀತವನ್ನು ಕೂಡ ಭೇಟಿ ಮಾಡಿ ಫೋಟೋ ಮಾಡಿ ಹಾಕಿದ್ರಿ. ಸೊ ಹೇಗಿತ್ತು ಆ ಮೂಮೆಂಟು? ಎಲ್ಲ ಮನಸ್ತಾಪ ದೂರ ಆಗಿದೆಯಾ? ಮತ್ತೆ ನಿನ್ನೆ ವರ್ತೂರ್ Santhosh ಅವರ ಕಾರ್ಯಕ್ರಮಕ್ಕೂ ಕೂಡ ಹೋಗಿದ್ರಿ, ಸೊ ಹೇಗಿತ್ತು ಅಂತ?
ಚೆನ್ನಾಗಿತ್ತು ಸರ್. ನಂಗೆ ವರ್ತೂರ್ Santhosh ಅವ್ರ ಜೊತೆ ಯಾವ ಮನಸ್ತಾಪನೂ ಇರಲಿಲ್ಲ. ಅದು it it is just about the game. And ಅವರು ತುಂಬ ಒಳ್ಳೆ ವ್ಯಕ್ತಿ. ನನ್ಗೆ ಅದ್ರ ಬಗ್ಗೆ ಬಹಳ ಗೌರವ ಇದೆ ವರ್ತೂರ್ ಅವ್ರ ಬಗ್ಗೆ. Is a very very innocent man. So ಹಾಗಾಗಿ ನಾನು ಹೋಗಲೇಬೇಕು. ನಾನು ಹೋಗಿಲ್ಲ ಅಂತಂದರೆ ಅವರು ಒಂದ್ಸಲಿ ಮುನ್ಸ್ಕೊಂಬಿಟ್ರೆ, ಮಗು ಇದ್ದಂಗೆ ಮುನ್ಸ್ಕೊಂಬಿಟ್ರೆ ಮುಗೀತು ಕತೆ. <laughs> ಅದಕ್ಕೆ ಹೋಗಿ ಬಂದೆ. ತುಂಬ ಕಷ್ಟ ಆದರೂ ಮೈಸೂರಿಂದ ಹೋಗಿ ಭೇಟಿ ಮಾಡಿ ಬಂದೆ. ಆ್ಯಂಡ್ ತನಿಷಾ ಜೊತೆ ನನ್ನ ಜೊತೆ ಯಾವ ಜಗಳನೂ ಇಲ್ಲ. ಏನೇ ಇದ್ರೂ ಅವಳು ಓಪನ್ ಆಗಿ ಹೇಳ್ತಾಳೆ, ಅಲ್ಲಿಗೆ ಮುಗಿಸ್ಬಿಡ್ತಾಳೆ. ಆವಾಗ ಹೇಳಿದ್ಲು, ಬೈದಿದ್ಲು, ನಾನು ನಾಮಿನೇಟ್ ಮಾಡಿದೆ ನೋಡ್ಕೊಂತೀನಿ ಅಂದ್ಲು. ಬಟ್ ಹೊರಗಡೆ ಬಂದ್ಬಿಟ್ಟು ನನ್ನ ಬಗ್ಗೆ ಒಳ್ಳೇದೇ ಹೇಳಿದ್ಲು, ಅವಳು ನನ್ನ ಬಗ್ಗೆನೇ ಹೇಳಿದ್ಲು. That is her good thing. So ಯಾವತ್ತೂ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ನನ್ನ ಅವಳ ನಡುವೆ ಯಾವ ಸ್ವಾರ್ಥತೆಯೂ ಇರಲಿಲ್ಲ, ಯಾವ ಎಕ್ಸ್ಪೆಕ್ಟೇಷನು ಇರಲಿಲ್ಲ. ಸೊ ಅದು ಹಾಗೇ ಇದೆ. ಆ್ಯಂಡ್ ನಮ್ರತಾ ನಾವು ಸಣ್ಣ ಪುಟ್ಟ ಜಗಳಗಳು ಹಾಗೇ ಆಗುತ್ತೆ sir. We are good friends, we have shared good bonding. So ಇವತ್ತಿಗೂ ಹಾಗೇ ಇದೆ. ಆ್ಯಂಡ್ ಟೈಮ್ ಸಿಕ್ಕಿದ್ರೆ ಸಿಗ್ತೀವಿ. ಅವ್ರ ಜೊತೆ ನಾವು ಸಿಕ್ಕಿದ್ದು ಯಾವುದೋ ಒಂದು ಇವೆಂಟ್ನಲ್ಲಿ, ಬಟ್ ಪರ್ಸ್ನಲಾಗಿ ಎಲ್ಲ ಭೇಟಿ ಮಾಡಿ ಒಂದಷ್ಟು ಮೆಮೊರೀಸ್ನ ಮೆಲುಕು ಹಾಕುವಂಥ ಒಂದು ಪ್ಲ್ಯಾನ್ಸ್ ನಡೀತಾ ಇದ್ದಾವೆ, ನೋಡೋಣ.
ಮನೆಯಲ್ಲಿನ ಮನಸ್ತಾಪ ಮರೆತು ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಒಂದೊಂದ್ ಕಡೆ ಸೇರ್ತಾರೆ, ಒಂದು ಆಗ್ತಾ ಇದ್ದಾರೆ. ಸೊ ಇತ್ತೀಚೆಗೆ ನೀವು ನಮ್ರತಾ ಮತ್ತೆ ಸಂಗೀತವನ್ನು ಕೂಡ ಭೇಟಿ ಮಾಡಿ ಫೋಟೋ ಮಾಡಿ ಹಾಕಿದ್ರಿ. ಸೊ ಹೇಗಿತ್ತು ಆ ಮೂಮೆಂಟು? ಎಲ್ಲ ಮನಸ್ತಾಪ ದೂರ ಆಗಿದೆಯಾ? ಮತ್ತೆ ನಿನ್ನೆ ವರ್ತೂರ್ Santhosh ಅವರ ಕಾರ್ಯಕ್ರಮಕ್ಕೂ ಕೂಡ ಹೋಗಿದ್ರಿ, ಸೊ ಹೇಗಿತ್ತು ಅಂತ?
ಚೆನ್ನಾಗಿತ್ತು ಸರ್. ನಂಗೆ ವರ್ತೂರ್ Santhosh ಅವ್ರ ಜೊತೆ ಯಾವ ಮನಸ್ತಾಪನೂ ಇರಲಿಲ್ಲ. ಅದು it it is just about the game. And ಅವರು ತುಂಬ ಒಳ್ಳೆ ವ್ಯಕ್ತಿ. ನನ್ಗೆ ಅದ್ರ ಬಗ್ಗೆ ಬಹಳ ಗೌರವ ಇದೆ ವರ್ತೂರ್ ಅವ್ರ ಬಗ್ಗೆ. Is a very very innocent man. So ಹಾಗಾಗಿ ನಾನು ಹೋಗಲೇಬೇಕು. ನಾನು ಹೋಗಿಲ್ಲ ಅಂತಂದರೆ ಅವರು ಒಂದ್ಸಲಿ ಮುನ್ಸ್ಕೊಂಬಿಟ್ರೆ, ಮಗು ಇದ್ದಂಗೆ ಮುನ್ಸ್ಕೊಂಬಿಟ್ರೆ ಮುಗೀತು ಕತೆ. <laughs> ಅದಕ್ಕೆ ಹೋಗಿ ಬಂದೆ. ತುಂಬ ಕಷ್ಟ ಆದರೂ ಮೈಸೂರಿಂದ ಹೋಗಿ ಭೇಟಿ ಮಾಡಿ ಬಂದೆ. ಆ್ಯಂಡ್ ತನಿಷಾ ಜೊತೆ ನನ್ನ ಜೊತೆ ಯಾವ ಜಗಳನೂ ಇಲ್ಲ. ಏನೇ ಇದ್ರೂ ಅವಳು ಓಪನ್ ಆಗಿ ಹೇಳ್ತಾಳೆ, ಅಲ್ಲಿಗೆ ಮುಗಿಸ್ಬಿಡ್ತಾಳೆ. ಆವಾಗ ಹೇಳಿದ್ಲು, ಬೈದಿದ್ಲು, ನಾನು ನಾಮಿನೇಟ್ ಮಾಡಿದೆ ನೋಡ್ಕೊಂತೀನಿ ಅಂದ್ಲು. ಬಟ್ ಹೊರಗಡೆ ಬಂದ್ಬಿಟ್ಟು ನನ್ನ ಬಗ್ಗೆ ಒಳ್ಳೇದೇ ಹೇಳಿದ್ಲು, ಅವಳು ನನ್ನ ಬಗ್ಗೆನೇ ಹೇಳಿದ್ಲು. That is her good thing. So ಯಾವತ್ತೂ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ನನ್ನ ಅವಳ ನಡುವೆ ಯಾವ ಸ್ವಾರ್ಥತೆಯೂ ಇರಲಿಲ್ಲ, ಯಾವ ಎಕ್ಸ್ಪೆಕ್ಟೇಷನು ಇರಲಿಲ್ಲ. ಸೊ ಅದು ಹಾಗೇ ಇದೆ. ಆ್ಯಂಡ್ ನಮ್ರತಾ ನಾವು ಸಣ್ಣ ಪುಟ್ಟ ಜಗಳಗಳು ಹಾಗೇ ಆಗುತ್ತೆ sir. We are good friends, we have shared good bonding. So ಇವತ್ತಿಗೂ ಹಾಗೇ ಇದೆ. ಆ್ಯಂಡ್ ಟೈಮ್ ಸಿಕ್ಕಿದ್ರೆ ಸಿಗ್ತೀವಿ. ಅವ್ರ ಜೊತೆ ನಾವು ಸಿಕ್ಕಿದ್ದು ಯಾವುದೋ ಒಂದು ಇವೆಂಟ್ನಲ್ಲಿ, ಬಟ್ ಪರ್ಸ್ನಲಾಗಿ ಎಲ್ಲ ಭೇಟಿ ಮಾಡಿ ಒಂದಷ್ಟು ಮೆಮೊರೀಸ್ನ ಮೆಲುಕು ಹಾಕುವಂಥ ಒಂದು ಪ್ಲ್ಯಾನ್ಸ್ ನಡೀತಾ ಇದ್ದಾವೆ, ನೋಡೋಣ.